ಹಲೋ ಫ್ರೆಂಡ್ಸ್, ಇವತ್ತು ಸಿದ್ಲಿಂಪುರ ಗ್ರಾಮದಲ್ಲಿ ದನಗಳನ್ನು ಕಿಚಾಯಿಸುವ ಕಾರ್ಯಕ್ರಮ ನಡೆಯಲಿದೆ. ಇನ್ನೇನು ಐದು ನಿಮಿಷದೊಳಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನೋಡಿ, ಊರಿನ ಜನತೆ ಎಲ್ಲ ದನ ಕಿಚಾಯಿಸಲು ನೋಡಕ್ ಬರ್ತಾ ಇರೋದು. ನೋಡಿ, ಆ ಕಡೆಯಿಂದ ಊರು ಬಸಪ್ಪನ್ನ ಹಿಡಿದು ಅಲಂಕಾರ ಮಾಡಿ ತರ್ತಾ ಇದ್ದಾರೆ. ಸುತ್ತ ಜನತೆ ಫುಲ್ ನೆರೆದಿದ್ದಾರೆ. ಮೈಸೂರಿನ ಸಿದ್ಲಿಂಪುರ ಗ್ರಾಮ ಪಂಚಾಯಿತಿ ಎದುರುಗಡೆ ಚಂದ್ರಮೌಳೇಶ್ವರ ಸ್ವಾಮಿಯ ದೇವಸ್ಥಾನದ ಎದುರುಗಡೆ ದನಗಳ ಕಿಚಾಯಿಸುವ ಕಾರ್ಯಕ್ರಮ ನಡೆಯಲಿದೆ. ಸಿದ್ಲಿಂಪುರ ಗ್ರಾಮ ಪಂಚಾಯಿತಿಯ ಬಸಪ್ಪ ಹಾ ಎಷ್ಟು ಚೆನ್ನಾಗಿ ಹಿಡ್ದಿದ್ದಾರೆ ನೋಡಿ, ಎಷ್ಟು ಇದಾಗಿ ಹಿಡಿದು ನಿಂತಿದ್ದಾರೆ. ಸಂಕ್ರಾಂತಿ ಸಂಭ್ರಮಾಚರಣೆ. ಊರಿನ ಬಸಪ್ಪನನ್ನು ಹಿಡಿದು ಅಲಂಕಾರ ಮಾಡಿ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಿರುವುದು. ಹಳ್ಳಿಕಾರ ಎತ್ತುಗಳ ಭಾರಿ ಮೆರವಣಿಗೆ ನೀವು ನೋಡ್ತಾ ಇರ್ಬೋದು. ಎತ್ತುಗಳೆಲ್ಲ ಈಗ ಬರ್ತಾ ಇದೆ. ಮನೆ ಮನೆಯ ರಾಸುಗಳು ಎತ್ತುಗಳು ರೆಡಿಯಾಗಿ ಅಲಂಕಾರಗೊಂಡು ಬರುತ್ತಿರುವುದು. ಓ ಹೋರಿ, ಬೀಜದ ಹೋರಿ.
ಜೋಡಿ ಕರುಗಳು,
ಅವಕ್ಕಿಂತ ಇವು ಜೋರಾಗವ.
ಯಾವ್ದಣ್ಣ?
ಒಳ್ಳೆ ಒಂದೇ ತೂಕ ಇದ್ದಾಗವ.
ಎರಡಲ್ಲಿನ ಎತ್ತುಗಳು. ಈ ಹಬ್ಬ ನಮ್ಮ ರೈತರ ರೈತರ ಬಾಂಧವರಿಗೆ ಅತಿ ಸಂಭ್ರಮದ ಹಬ್ಬವಾಗಿದೆ. ಇವು ನಾಲ್ಕಲ್ಲಿನ ಹೋರಿಗಳಿರಬಹುದು,
ಇವ
ಇವು ಕಡೆಯಲ್ಲಿರಬಹುದು. ಸಿಂಗಲ್ ಬೀರ ಬರ್ತಾ ಇದೆ ನೋಡಿ.
ಬೈರ ಬೀರನ ಬೈರನ ಬೀರ ಬೀರ ಅಲ್ದಾಕನ ಆಯ್ತಣ್ಣ ಅಂತ ಕೇಳಿದ್ರು.
ಓಹೋ, ಮಸ್ತಾಗೈತೆ ನೋಡಿ ಇದು.
ಇದು
ನಂಬರ್ ಒನ್ ಕಣೆ, ನಂಬರ್ ಒನ್ ಇಲ್ಲ, ನಂಬರ್ ಒನ್ ಇದು.
ನಂಬರ್ ಒನ್ ಇದೆಯೇ? ನಂಬರ್ ಒನ್
ನೋಡಲು ಕಟ್ಟುಮಸ್ತಾದ ಮೈಯನ್ನು ಹೊಂದಿದೆ. ಆಹಾ ಹಾ ಹಾ ಹಾ,
ಏನು ಒಂದು ಐದು ಜನ ಎದ್ಬಿಟ್ಟ ಅಂದ್ರೆ
ಎಷ್ಟು ಚೆನ್ನಾಗೈತೆ ನೋಡಿ.
ಹೆಂಗಣ ನೋಡ ಕೇಳಿದ್ರು ನೋಡ, ಹೆಂಗಿದ್ದು ಬಸವಕ್ಕಿಂತ ಮುಂಚೆ ಹೆಂಗಿದ್ದು ಕದ ಸಾಕಿರ್ತಣ ರೈಸ್ ಹಂಗೆ ಅಣ್ಣ ಅಂತದ್ದು.
ಹಾ, ಹಿಂಗಿತ್ತ ನಿಮ್ಮ ಹಳೆ ಬಸವ? ಹಿಂಗೆ ಇತ್ತಾ ನಿಮ್ಮ ಹಳೆ ಬಸವ?
ಹಾ ಇಲ್ಲಣ್ಣ, ಹಳೆ ಬಸ್
ಇದು ಜೋರಾಗಿತ್ತು
ಹೌದಾ?
ಅದಕ್ಕೆ ಜೋರಾಗಿತ್ತು ಬಸ್
ಜೋರಾಗಿತ್ತು. ಇದು ಇದುದು ಏನೋ ಅಕ್ಕಿ ಇದಾಗ್ಬಿಟ್ಟು ತಿಂದ್ಬಿಟ್ಟು ಉಂಡೆ ಕಟ್ಕೊಬಿಟ್ಟು ಅಕ್ಕಿಗೆ ಕೊಟ್ಬಿಟ್ಟು ಅಕ್ಕಿ ಬೆಲ್ಲವ ಒಳಗೆ ಸ್ಟಕ್ ಆಗ್ಬಿಟ್ಟಿತ್ತು.
ಪಾಪ ಏನ ಸಿಕ್ಕಾಬಿಡ್ತಾರ ಅದು
ಹಾ ಹಾ,
ಆಪ್ರೇಷನ್ ಏನೇನೋ ಮಾಡಿದ್ರು, ಪ್ರಯತ್ನ ಮಾಡಿದ್ರು.
ಸತ್ತೋಗ್ಬಿಡ್ತಾರ. ಅದ್ ನೋಡ
ಕರ ಓರಿ ಓರಿ. ಅವರವರ ದನಕ್ಕೆ ಎಷ್ಟು ಪಟಾಕಿ ಹೆಚ್ಚು ಹೊಡಿತಿದ್ದಾರೆ ಅಂದರೆ ನೀವೇ ನೋಡ್ತಿರ್ಬೋದು. ಮೂರು ಸಲ ಹೊಡೆದ್ರು ಪಟಾಕಿನ. ಈಗ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಸಂಭ್ರಮ ಪಡ್ತಿದ್ದಾರೆ ನೋಡಿ.
ಟ್ರಿಪಲ್ ಸಿಕ್ಸ್ ಅಗ್ನಿ ರಾಣ
ರಾಣ.
ಆ ಕಡೆ ಸ್ವಲ್ಪ ಬಲವಾಗೈತೆ. ಚಿಕ್ಕ ಚಿಕ್ಕ ಮಕ್ಕಳೇ, ಸಂಭ್ರಮದ ಸಂಭ್ರಮ.
ಏನಪ್ಪ ಲಾಸ್ಟ್ ಗೊತ್ತೈತೆ.